ನಮಸ್ತೆ ಪ್ರೀತಿಯ ರೈತ ಬಂಧುಗಳೇ ಹಾಗೂ ಸ್ನೇಹಿತರೆ. ನೋಡಿ, ಇವತ್ತು ನಾನು ತೆಂಗಿನ ತಳಿಗಳನ್ನ ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು ಅನ್ನೋ ವಿಚಾರನ ನಾನು ಮಾತಾಡೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನು ಈಗ ತೆಂಗಿನ ತೋಟ ತೋರಿಸ್ತೀನಿ ನೋಡಿ. ಏನು ಈ ನರ್ಸರಿ ಅಂತ ಕೊಡ್ತಾರೆ ತೆಂಗಿನ ಸಸಿಗಳು ನೋಡಿ, ಈ ರೀತಿ ತೆಂಗಿನ ಸಸಿಗಳು 2 ವರ್ಷಕ್ಕೆ ಫಲ ಬಿಟ್ಬಿಡ್ತದೆ, 3 ವರ್ಷಕ್ಕೆ ಫಲ ಬಿಟ್ಬಿಡ್ತದೆ ಅಂತ ಕೊಡ್ತಾರೆ. ನೋಡಿ, ನಮ್ಮ ರೈತರು ಯಾವ ರೀತಿ ಮೋಸ ಹೋಯ್ತಾ ಇದ್ದಾರೆ ಅಂತ ನೋಡಿ ಸ್ನೇಹಿತರೆ. ನೋಡಿ, ಇದೆಲ್ಲ ಒಂದು 200 ಗಿಡಗಳನ್ನ ನೆಟ್ಟಿದ್ದಾನೆ ನನ್ನ ಸ್ನೇಹಿತ ಚರಣ್ ಕುಮಾರ್ ಅಂತ. ನೋಡಿ, ಅವನ ಬಾಯಲ್ಲೇ ಅವನ ಅನುಭವನ ಕೇಳಿ ಯಾವ ರೀತಿ ತೆಂಗಿನ ಸಸಿಗಳನ್ನ ಆಯ್ಕೆ ಮಾಡ್ಕೋಬೇಕು ಅಂತ. ನೋಡಿ, ಮೂಲತಃ ಇವರು ಕೃಷಿಕರೇ. ಇವ್ರ ಹತ್ರನೇ ನೂರಾರು ತೆಂಗಿನ ಮರ, ಹಳೆ ತೆಂಗಿನ ಮರಗಳಿದೆ ನೋಡಿ. ನಾಟಿ ತೆಂಗಿನ ಮರಗಳು ಒಳ್ಳೆ ಫಲ ಬಿಡ್ತಾ ಇದೆ. ನೂರಾರು ವರ್ಷದ ತೆಂಗಿನ ಮರ ಇದೆ, 70 ವರ್ಷ 80 ವರ್ಷದ ತೆಂಗಿನ ಮರಗಳು ನೋಡಿ. ಆದರೂ ಸಹ ಅಂಥ ಒಳ್ಳೆ ಅನುಭವ ಇರೋ ರೈತರು ಫೇಲ್ಯೂರ್ ಆಯ್ತಾರೆ ಈ ನರ್ಸರಿಗಳವ್ರ ಮಾತು ಕೇಳಿ. ಈ ಹೈಬ್ರಿಡ್ ತಳಿಗಳು ಕೊಡೋದ್ರಿಂದ 90% ಹೈಬ್ರಿಡ್ ತಳಿಗಳು ಮೋಸ ಹೋಯ್ತಾ ಇದ್ದಾರೆ ರೈತರು ಹಾಕಿ. ನೋಡಿ, ಅವನ ಬಾಯಲ್ಲೇ ಕೇಳುವ ಮಾತು. ಚರಣ್, ಹೇಳಿ ಸೌಕರ್, ನಿಮ್ಮ ಅನುಭವನ, ಏನು ಮೋಸ
ನಮಸ್ತೆ ನಮಸ್ತೆ ನಾಗೇಶ್.
ಏನಾಗೈತೆ ಹೇಳು. ಈ ತೆಂಗಿನ ಸೊಸಿಗಳು ಎಷ್ಟು ತೆಂಗಿನ ಸೊಸಿ ತಂದೆ, ಅವರು ನೆಡಕ್ಕಿಂತ ಮೊದಲಾಗಿ ಏನಂತ ಹೇಳಿದ್ರು?
ಹಾಂ, ನಮ್ಮ ರೈತರಿಗೆ ನಾಗೇಶ್ ಆಸೆ ಜಾಸ್ತಿ, ತುಂಬ ಅತಿ ಕಡಿಮೆ ಅವಧಿಯಲ್ಲಿ ಬೆಲೆ ಮಾಡಿಬಿಡ್ಬೇಕು, ದುಡ್ಡು ಮಾಡಿಬಿಡ್ಬೇಕು ಅಂತ ಆಸೆ ಜಾಸ್ತಿ. ನೋಡಿ, ಇವೆಲ್ಲ ನಮ್ಮ ತಾತ ನಮ್ಮ ಅಪ್ಪವರೆಲ್ಲ ಹಾಕಿರೋದು. ನನಗೆ ನನ್ನ ಇದರಲ್ಲಿ ಒಂದು 100 ಸಸಿ ತೆಂಗಿನ ಸಸಿ ಹಾಕಬೇಕು ಅಂತ ಆಸೆ ಆಯಿತು. ಆಗ ನಾನು ಒಬ್ಬರನ್ನ ಹೋಗಿ ವಿಚಾರಿಸ್ದೆ. ಆಗ ಒಬ್ಬರು ಒಂದು ನರ್ಸರಿಗೆ ಕರ್ಕೊಂಡು ಹೋದರು. ಕರ್ಕೊಂಡು ಹೋದಾಗ ಅಲ್ಲ ಅಂತ ಅಂದರು, ಸಾರ್ ನೀವು ಯಾಕೆ ಇಷ್ಟೊಂದರಿ ಇನ್ನೂ ಹಳೆ ತೆಂಗಿನ ಮರದಲ್ಲಿದ್ದೀರಾ? ನೋಡಿ, ಇವೆಲ್ಲ 200-250 ರೂಪಾಯಿ ಒಂದೊಂದು ಸೊಸಿಗೆ. ನೋಡಿ, ಇಲ್ಲೊಂದು ನೋಡಿ, ಒಟ್ಟು ಟೋಟಲು ಒಂದು 180 ತೆಂಗಿನ ಸಸಿನ ತಂದು ಹಾಕಿದ್ದೀನಿ. ಈ 180 ತೆಂಗಿನ ಸಸಿನೂ ಕೂಡ ಇದಕ್ಕೆ ಒಂದು 250 ರೂಪಾಯಿ ಒಂದು ತೆಂಗಿನ ಸಸಿಗೆ ಅಂತ ಕೊಟ್ಟಿದ್ದಾರೆ ನನಗೆ.
ಒಂದು ತೆಂಗಿನ ಗಿಡಕ್ಕೆ 250 ರೂಪಾಯಿ.
ಒಂದು ತೆಂಗಿನ ಸಸಿಗೆ 250 ರೂಪಾಯಿ, 3 ವರ್ಷಕ್ಕೆ ಫಸಲು ಬರ್ತದೆ ಅಂತ, 3 ವರ್ಷಕ್ಕೆ ಫಸಲು ಬರ್ತದೆ ಅಂತ ಕೊಟ್ಟರು. ಆದರೆ ಈಗ ಹೆಚ್ಚು ಕಮ್ಮಿ ಈಗ 4.5 ವರ್ಷ ಆಗಿದೆ, ಅದು ಫಸಲು ಬರೋದು ಬೇಡ, ಡೆವಲಪ್ ಕೂಡ ಆಗ್ತಾ ಇಲ್ಲ. ಆಮೇಲೆ ಈ ನಾಟಿ ತೆಂಗಿನ ಸಸಿ ಹೆಂಗೆ ಅಂತಂದ್ರೆ ನೋಡಿ, ಅಲ್ಲೊಂದು ನೋಡಿ, ಇದು ನೋಡಿ, ನೋಡಿ ಬನ್ನಿ
ನೋಡಿ ಸ್ನೇಹಿತರೆ, ಇವ್ರದೇ ತೆಂಗಿನ ಸಸಿಗಳು ನೋಡಿ.
ನೋಡಿ, ಇದು ಕೂಡ ನಮ್
ಇಲ್ಲಿ ಹೈಬ್ರಿಡ್ ಹಾಕಿದಾರೆ, ಇಲ್ಲಿ ನಾಟಿ ತೆಂಗಿನ ಸಸಿ ಇದೆ ಇವ್ರದೇ ನೋಡಿ.
ನೋಡಿ, ಇದೊಂದು ನೋಡಿ, ನೋಡಿ ಇದು ನಾಟಿ ಹಾಕಿರೋದು. ಇದು ಕೂಡ ಒಂದ ಖಾಲಿ ಜಾಗ ಇತ್ತು, ಅದು ಸಿಕ್ಲಿಲ್ಲ. ಒಂದು 20 ಹಾಕ್ತೆ ನಾಗೇಶ್, ಇದು ಒಂದು 20 ಸಸಿನ ನಾಟಿ ತೆಂಗಿನ ಸಸಿ ಸಿಕ್ತು. ಅದು ಹಾಕಿ 6 ತಿಂಗಳು ಕಳೆದ ಮೇಲೆ ತಗೊಂಡು ಬಂದು ಹಾಕಿದ್ದು ಇದನ್ನ. ಅದು ಹಾಕಿ 6 ತಿಂಗಳು ಆದ್ಮೇಲೆ ತಗೊಬಂದು ಹಾಕಿದ್ದು. ಇದಕ್ಕೆ 4 ವರ್ಷ ಆಗಿದೆ, ಅದಕ್ಕೆ 4 ವರ್ಷದ ಮೇಲೆ 6 ತಿಂಗಳಾಗಿದೆ. ನೋಡಿ, 4 ವರ್ಷ, ಒಂದು ವರ್ಷಕ್ಕೆ ಇದು ಫಸಲು ಬರ್ತದೆ. 100% ಗ್ಯಾರಂಟಿ ಇದೆ, ಫಸಲು ಬರ್ತದೆ ಅನ್ನೋ ಗ್ಯಾರಂಟಿ ಇದೆ.
ಹೌದು ಹೌದು,
ಅದಂತೂ ಇನ್ನೂ ಕೂಡ ಇನ್ನೂ 2 ವರ್ಷ ಆದ್ರೂ ಕೂಡ ಏನೂ ತಗೊಂಡಿಲ್ಲ, ಡೆವಲಪ್ಮೆಂಟೇ ಇಲ್ಲ.
ತಾಳು ತಗೊಂಡಿಲ್ಲ, ಏನೂ ತಗೊಂಡಿಲ್ಲ, ಅದು ಸೊಸಿ ಗಿಡ
ಆಮೇಲೆ ನೋಡಿ, ನೀವು ಮಾಮೂಲಿ ನಾಟಿ ತೆಂಗಿನ ಸೊಸಿ ಥರ ನೆಟ್ಬಿಟ್ಟು ಮನೇಲಿ ಕುಂತಿದ್ರೆ ಇವು ಬರಲ್ಲ, ಯಾವುದೇ ಕಾರಣಕ್ಕೂ ಬರಲ್ಲ. ನೀವು ಏನು ಗೊಬ್ಬರ ಕೊಡ್ತಿದ್ದೀರಾ ಅದಕ್ಕೆ 1 to double ಗೊಬ್ಬರ ಕೊಡಬೇಕು. 1 to double ಗೊಬ್ಬರ ಕೊಟ್ಟರೆ ಮಾತ್ರ ಈ ಸೊಸಿಗಳು ಬರ್ತವೆ, ಇಲ್ಲ ಅಂದ್ರೆ ಬರಲ್ಲ. ಈ ನಾಟಿ ತೆಂಗಿನ ಸೊಸಿಗೆ ನೆಟ್ಬಿಟ್ಟು ಮನೇಲಿದ್ರು ಕೂಡ ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಗೊಬ್ಬರ, ವರ್ಷಕ್ಕೊಂದ್ಸಲಿ ಗೊಬ್ಬರ ಕೊಟ್ಬಿಟ್ರೆ ಅದು ಫಸಲು ಬರ್ತದೆ. ದಯವಿಟ್ಟು ಯಾರು ಕೂಡ ರೈತರು ದಯವಿಟ್ಟು ಮೋಸ ಹೋಗಬೇಡಿ. ಆಸೆ ನಮಗಿದೆ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ನೀವೇನೇ ಮಾಡಿದ್ರು ಕೂಡ ಅದು 6 ವರ್ಷಕ್ಕೆ ಬರ್ತದೆ, 7 ವರ್ಷಕ್ಕೆ ಬರ್ತದೆ ಅಂತ ನಮ್ಮನ್ನ ಎದುರಿಸ್ತಾರೆ. ಸರಿಯಾಗಿ ಏನಾರು ನಾಟಿ ತೆಂಗಿನ ಸೊಸಿನ ವ್ಯವಸಾಯ ಮಾಡಿದ್ರೆ 4-5 ವರ್ಷಕ್ಕೆ ಕೂಡ ಅದು ಫಸಲು ಬರ್ತದೆ.
ಹೌದು.
ಹಾಗಾಗಿ ದಯವಿಟ್ಟು ಯಾರು ಕೂಡ ನಮ್ಮದೇ ಫಸಲು ಅಷ್ಟು ದೊಡ್ಡ ಬಿಡ್ತದೆ, ಇಷ್ಟು ದೊಡ್ಡ ಬಿಡ್ತದೆ, ಇದು ಬರೀ 150 ಕೊಡ್ತದೆ, ನಮ್ಮದು 300 ಕೊಡ್ತದೆ ಅಂತ ಸುಳ್ಳು ಹೇಳ್ತಾರೆ. ಯಾರೂ ಕೂಡ ದಯವಿಟ್ಟು ಮೋಸ ಹೋಗಕ್ಕೆ ಹೋಗಬೇಡಿ.
ನೋಡಿ,
ಹಾಗಾಗಿ ದಯವಿಟ್ಟು ಯಾರೇ ಮಾಡಿದ್ರು ಕೂಡ ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಾಟಿ, ಅದರಲ್ಲೂ ಕೂಡ ತಿಪ್ಟೂರ್ ಟಾಲ್ ನಾಟಿ ತೆಂಗಿನ ಸೊಸಿನೇ ತಗೊಬಂದು ಹಾಕಿ, ಅದು ಲೈಫು ಇರ್ತದೆ, ಹಾಗೆ ಒಳ್ಳೆ ಫಸಲು ಕೂಡ ಬರ್ತದೆ. ದಯವಿಟ್ಟು ಈ ಅಲ್ಲಿ ಇಲ್ಲಿ ರೋಡ್ ಸೈಡಲ್ಲಿ ಮಾರ ಅಂತವ್ರು ಅರ್ಥೋ ಇರ್ತೋ ನೋಡ್ಕೊಂಡು ದಯವಿಟ್ಟು ತೆಂಗಿನ ಸೊಸಿನ ತಂದು ಹಾಕಕ್ಕೆ ಹೋಗ್ಬೇಡಿ. ಈಗ ನೋಡಿ, ನನ್ನ ಟೈಮು ವೇಸ್ಟು, ತೆಂಗಿನ ಸೊಸಿನೂ ವೇಸ್ಟು. ಈಗ ಫಸಲು ಇಲ್ಲ, ಈಗ ತೆಂಗಿನ ಸೊಸಿನೂ ಇಲ್ಲ, ಹಾಗಾಗಿದೆ ನಮ್ಮ ಪರಿಸ್ಥಿತಿ ಈಗ.
ನೋಡಿ ಪ್ರೀತಿಯ ಬಂಧುಗಳೇ, ರೈತ ಬಂಧುಗಳೇ, ಇನ್ನು ಮುಂದೆ ಆದರೂ ಸಹ ನಾವು ಆದಷ್ಟು ನಾಟಿ ತಳಿಗಳನ್ನ ಆಯ್ಕೆ ಮಾಡ್ಕೊಂಡು ನಮ್ಮ ಟೈಮ್ನು ಉಳಿಸ್ಕೊಳ್ಳೋಣ ಮತ್ತು ಒಳ್ಳೆ ಗಳಿಕೆನೂ ಮಾಡೋಣ. ನೋಡಿ, ಈ ತೆಂಗಿನ ಸೊಸಿಗೆ 250 ರೂಪಾಯಿ ಕೊಟ್ಟರೆ ನಾಟಿ ತಳಿ ಸಸಿಗಳು ನಮಗೆ 70 ರೂಪಾಯಿಗೆ ಒಳ್ಳೆ ಸಸಿ ಸಿಗುತ್ತೆ. ಇಲ್ಲಾಂದರೆ ಒಳ್ಳೆ ತೆಂಗಿನ ತಳ್ಳು ತಂದರೆ ಇವತ್ತೊಂದು ದಿನ 30 ರೂಪಾಯಿ 35 ರೂಪಾಯಿಗೆ ಒಳ್ಳೆ ತಳ್ಳು ಸಿಗುತ್ತೆ. ನೋಡಿ, ಯಾವ ರೀತಿ ತಾಳ್ನೂ ತಗೊಂಡಿಲ್ಲ ಈ ಹೈಬ್ರಿಡ್ ಸಸಿಗಳು. ತಂದಾಗ ಹೆಂಗಿದ್ದೋ ಈಗ 2 ವರ್ಷ ಆದರೂ ಒಂದು 2 ಗರಿ ಬಂದವೆ ಅಷ್ಟೇ ವರ್ಷ ಸಹ ಇದು ಯಾವುದೇ ರೀತಿ ಫಲ ಬಿಡೋಂಥ ಲಕ್ಷಣಗಳೇ ಕಾಣ್ತಿಲ್ಲ. ನೋಡಿ, ಒಂದು 180-200 ಗಿಡ ನೆಟ್ಟಿದ್ದಾನೆ ಸುತ್ತ ಸರೌಂಡಿಂಗು. ಈಗ ರೈತರು ಏನು ಮಾಡಬೇಕು ಸ್ವಾಮಿ? ನೋಡಿ,
ಏನ್ ಮಾಡೋದು ಅಂತಾನೆ ಗೊತ್ತು ನೋಡಿ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ.
ಕಿತ್ತಾಕೋದಷ್ಟೇ. ನೋಡಿ,
4.5 ವರ್ಷ ನಾಗೇಶ್.
2 ವರ್ಷ 1.5 ವರ್ಷ ತೆಂಗಿನ ಗಿಡ ಇದ್ದಂಗೆ ಅದೇ ಇದು ಸೊಸಿ ನೋಡಿದ್ರೆ.
ಹಂಗೆ ಐತೆ. ಏನಪ್ಪ ಇದನ್ನ ಮಾಡೋದು?
ಆದ್ದರಿಂದ ದಯವಿಟ್ಟು ರೈತರು ಇನ್ನು ಮುಂದೆ ಸಹ ತಳಿಗಳನ್ನ ಆಯ್ಕೆ ಮಾಡ್ಕೊಳ್ಳೋ ಬಗ್ಗೆ ಹೆಚ್ಚು ಗಮನ ಕೊಡಿ ಅಂತ ನಾನು ಕೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಸ್ನೇಹಿತರೆ.